ಗದಗ ಜಿಲ್ಲೆಯ ಜಾತ್ಯತೀತ ಜನತಾದಳದ ಒಂದು ಸದಸ್ಯತ್ವ ಅಭಿಯಾನ ಹಾಗೂ ಸಂಘ ಒಂದು ಕಟ್ಟುವ ಯೋಜನೆಯಲ್ಲಿ ಹಮ್ಮಿಕೊಂಡಿರುವಂಥ ಇವತ್ತಿನ ಈ ಸಭೆಯಲ್ಲಿ ಉಪಸ್ಥಿತರಿರುವಂಥ ನಮ್ಮ ಉಸ್ತುವಾರಿಯಾಗಿ ನನ್ನ ಜೊತೆ ಬಿಜಾಪುರದಿಂದ ಆಗಮಿಸಿದ ಮಾಜಿ ಶಾಸಕರಾದ ದೇವಾನಂದ ಚೌಹಾಣ್ ಅವರೇ ಹಾಗೂ ಗದಗ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದಂಥ ಮುಧೋಳವರೇ ಹಾಗೂ ಹಿರಿಯರು ನಮ್ಮವರೇ ಆದಂಥ ಗೋವಿಂದ ಗೌಡ್ರೆ ಹಾಗೂ ಬಾಳಿಕಾಯಿ ಅವರೇ ಮತ್ತು ಪರ್ವತ್ ಗೌಡ್ರೆ ಅವರಿವರೆನ್ನದೇ ಹಿಂದೆ ನಮ್ಮ ವೇದಿಕೆ ಮೇಲೆ ಉಪಸ್ಥಿತಿರುವ ನಮ್ಮೆಲ್ಲ ಪಕ್ಷದ ಹಿರಿಯರೇ, ಯುವ ನಾಯಕರೇ, ಇವತ್ತಿನ ಕಾರ್ಯಕ್ರಮ ಅಂದ್ರೆ ಸದಸ್ಯತ್ವ ಅಭಿಯಾನ. ಇದನ್ನು ಹಮ್ಮಿಕೋಬೇಕಾದ್ರೆ ಕಾರಣ ಏನಂದ್ರೆ, ಈಗಾಗಲೇ ಬೇರೆ ಮಟ್ಟದಿಂದ ಜೆಡಿಎಸ್ಸನ್ನು ಕಟ್ಟಬೇಕು, ಹೆಚ್ಚಿನ ಮಟ್ಟಿಗೆ ಬೆಳೆಸಬೇಕು, ಬೆಳೆಸಿ ಏನದ ಮುಂಬರುವ ದಿನಗಳಲ್ಲಿ ಇದನ್ನೇನದ ಅಸ್ತಿತ್ವಕ್ಕೆ ತರಬೇಕನ್ನೋ ದೃಷ್ಟಿ ಇಟ್ಟುಕೊಂಡು ನಮ್ಮ ಹಿರಿಯರಾದಂಥ ಮಾಜಿ ಪ್ರಧಾನಿಗಳು, ನಮ್ಮವರೇ ಆದಂಥ ಮಾರ್ಗದರ್ಶಕರಾದಂಥ ದೇವೇಗೌಡರು ಹಾಗೂ ನಮ್ಮ ರಾಜ್ಯ ಅಧ್ಯಕ್ಷರು ಹಾಗೂ ಮಾಜಿ ಮುಖ್ಯಮಂತ್ರಿಗಳು, ಈಗಿನ ಕೇಂದ್ರ ಸಚಿವರಾದಂಥ ಕುಮಾರಸ್ವಾಮಿಯವರು ಇವ್ರನ್ನೆಲ್ಲ ಒಂದೊಂದು ಉಸ್ತುವಾರಿಗೆ ಹಾಕಿ ಎಲ್ಲ ಜಿಲ್ಲೆಗಳಲ್ಲಿ ಇದನ್ನು ಸದಸ್ಯತ್ವ ಅಭಿಯಾನ ಪ್ರಾರಂಭ ಮಾಡಲು ಎಲ್ಲ ಕಡೆ ಸೂಚನೆ ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ನಾವು ಗದಗ ಜಿಲ್ಲೆಗೆ ನಾನು ದೇವಾನಂದ ಚೌಹಾಣ್ ಅವರು ಇವತ್ತು ಆಗಮಿಸಿದ್ದೆವು. ಅದಕ್ಕೆ ತಮಗೆಲ್ಲ ಹೇಳು ಬಯಸುವುದಿಷ್ಟೇ, ನಾವು ಹೆಚ್ಚಿನ ಮಟ್ಟಿಗೆ ಸದಸ್ಯತ್ವವನ್ನು ಮಾಡಿಕೊಂಡು ಅವ್ರನ್ನೇನದ ನಮ್ಮ ಪಕ್ಷಕ್ಕೆ ಬರಮಾಡಿಕೊಂಡು ಪಕ್ಷ ಗಟ್ಟುಮುಟ್ಟಾಗಿ ಅಂದ್ರೆ ಬೇರೆ ಮಟ್ಟದಿಂದ ಕಟ್ಟಿ ಇದನ್ನು ಬೆಳೆಸ್ಬೇಕನ್ನೋ ದೃಷ್ಟಿಯಿಂದ ಇದು ಮಾಡ್ಕೊಂಡಿದ್ದೆವು. ಅದಕ್ಕೆ ಏನದ ಈಗ ನಮ್ಮ ಬೂತ್ ಮಟ್ಟದಿಂದ ಎಲ್ಲ ಕಾರ್ಯಕರ್ತರನ್ನ ಒಂದು ಅಲರ್ಟ್ ಮಾಡಿ ಅವ್ರನ್ನ ಒಂದು ಸಕ್ರಿಯ ಸದಸ್ಯತ್ವವನ್ನು ಕೊಟ್ಟು ಮಾಡಿ ಇದನ್ನು ಬೆಳೆಸಬೇಕು. ಬರೀ ಬೂತ್ ಮಟ್ಟದಲ್ಲ, ಮತ್ತು ನಮ್ಮ ಕಾನ್ಸ್ಟಿಟ್ಯೂನ್ಸಿ ಮಟ್ಟದಿಂದ ಜಿಲ್ಲಾ ಮಟ್ಟದಿಂದ ಎಲ್ಲ ಕಡೆಯೂ ಏನದ ಇದನ್ನು ಹೆಚ್ಚಿನ ಮಟ್ಟಿಗೆ ಬೆಳೆಸಿ ನಾವು ಇದನ್ನು ಅಸ್ತಿತ್ವಕ್ಕೆ ತರಬೇಕನ್ನೋ ದೃಷ್ಟಿ ಇಟ್ಟುಕೊಂಡು ಆ ಸದಸ್ಯತ್ವ ಅಭಿಯಾನ ಹಾಕ್ಕೊಂಡಿದ್ದಾರೆ. ಈಗಾಗಲೇ ಸದಸ್ಯತ್ವ ಅಭಿಯಾನ ಎಲ್ಲ ಜಿಲ್ಲೆಯಲ್ಲಿ ಪ್ರಾರಂಭಗೊಂಡಿದೆ. ಕೆಲವೊಂದು ಜಿಲ್ಲೆಯಲ್ಲಿ ಇನ್ನೂ ಆಗಿಲ್ಲ, ನಾಳೆ ನಾಡ್ದು ಪ್ರಾರಂಭ ಮಾಡ್ತಾರೆ. ಅದಕ್ಕೇನದ ಈ ಗದಗ ಜಿಲ್ಲೆಯಲ್ಲಿ ನಾವು ಪ್ರಾರಂಭ ಮಾಡೋಕೆ ಬಂದೆವು. ಈಗೆಲ್ಲ ನಮ್ಮ ಮಾಧ್ಯಮ ಮಿತ್ರದವರಿಗೆ ನಾನು ವಿನಂತಿ ಮಾಡ್ಕೋತೀನಿ, ಇದನ್ನು ಏನದ ನಾವು ಮಾಡುವಂಥ ಸಭೆ ಇದನ್ನು ಎಲ್ಲ ಕಡೆ ಹೆಚ್ಚಿನ ಮಟ್ಟಿಗೆ ಇದು ಮಾಡಿ ನಮ್ಮ ಪಕ್ಷಕ್ಕೆ ಒಂದು ಅನುವಾಗುವಂಥದ್ದು, ನಮಗೆ ಅನುಕೂಲ ಆಗುವಂಥ ಒಂದು ನಿಟ್ಟಿನಲ್ಲಿ ನೀವು ಸಹಕಾರ ಮಾಡಿರಿ ಅಂತ ಹೇಳ್ತೀನಿ. ಯಾಕಂದ್ರೆ ಮುಂಬರುವ ದಿನಗಳಲ್ಲಿ ನಾವೆಲ್ಲರೂ ನಿರೀಕ್ಷೆ ಇಟ್ಟಂತೆ ಕುಮಾರಸ್ವಾಮಿಯವರು ಒಮ್ಮೆ ಮುಖ್ಯಮಂತ್ರಿಯಾಗಿ ಅಂದ್ರೆ ಪೂರಾ ಬಹುಮತದಿಂದ ಮುಖ್ಯಮಂತ್ರಿಯಾಗಿ ನಮಗೇನದ ನಾಯಕತ್ವ ಕೊಟ್ರಂದ್ರೆ ಈ ರಾಜ್ಯದಲ್ಲಿ ನಾವು ಏನು ಬಯಸ್ತಿದ್ದೆವು ಎಲ್ಲ ವರ್ಗದವರು, ರೈತರಿರ್ಬೋದು, ಹಿಂದುಳಿದ ವರ್ಗದವ್ರು ಇರ್ಬೋದು, ಅಲ್ಪಸಂಖ್ಯಾತರು ಇರ್ಬೋದು, ಅವರಿವರೆನ್ನೋದು ಎಲ್ಲ ವರ್ಗಕ್ಕೂ ಏನು ಬೇಕು ಏನು ಬೇಡ ಅನ್ನುವಂಥ ಒಂದು ನಿಟ್ಟಿನಲ್ಲಿ ವಿಚಾರ ಮಾಡೋರು, ಅಂಥ ಶಕ್ತಿ ಉಳ್ಳವರು ಕುಮಾರಸ್ವಾಮಿ ಅಂಥೇಳಿ ನಾವೆಲ್ಲ ನಂಬಿದ್ದೆವು. ಅದಕ್ಕೆ ಏನದ ಅವ್ರನ್ನ ನಾಯಕತ್ವದಲ್ಲಿ ಮತ್ತೊಮ್ಮೆ ಅವ್ರನ್ನ ಮುಖ್ಯಮಂತ್ರಿಯಾಗಿ ಮಾಡಿ ನಾವೇನದ ರಾಜ್ಯದಲ್ಲಿ ಒಳ್ಳೆಯ ಒಂದು ಪ್ರಗತಿ ಸಾಗಿಸ್ಬೇಕು, ಒಳ್ಳೆಯ ನಿಟ್ಟಿನಲ್ಲಿ ನಮ್ಮ ರಾಜ್ಯ ಮುಂದೆ ಬರಬೇಕನ್ನೋ ದೃಷ್ಟಿ ಇಟ್ಟುಕೊಂಡು ಈ ಸದಸ್ಯತ್ವ ಅಭಿಯಾನ ಹಮ್ಮಿಕೊಂಡಿದ್ದೆವು. ಈ ಸದಸ್ಯತ್ವ ಅಭಿಯಾನದಲ್ಲಿ ಜಿಲ್ಲೆ ನಮ್ಮ ಗದಗ ಜಿಲ್ಲೆಯವರು ಎಲ್ಲರೂ ಕೂಡ್ಕೊಂಡು ನಮಗೇನಾದ ಸಹಾಯ ಸಹಕಾರ ಮಾಡಿ ಈ ಕಾರ್ಯದಲ್ಲಿ ಯಶಸ್ವಿ ಮಾಡಿಕೊಡ್ರಿ ಅಂತ ಹೇಳಿ ತಮಗೆಲ್ಲರಿಗೂ ವಿನಂತಿ ಮಾಡ್ಕೋತೇನೆ.
ಇವತ್ತು ಮಾನ್ಯ ಅಪ್ಪುಗೌಡರು ಹೇಳಿದಾಗೆ ಮಾನ್ಯ ನಮ್ಮ ರಾಷ್ಟ್ರೀಯ ನಾಯಕರಾಗಿರ್ತಕ್ಕಂಥ ದೇವೇಗೌಡ ಅಪ್ಪಾಜಿಯವರು ಹಾಗೂ ದೇಶದ ಮಂತ್ರಿಗಳಾಗಿರ್ತಕ್ಕಂಥ ಮಾನ್ಯ ಕುಮಾರಣ್ಣವರ ಒಂದು ಮಾರ್ಗದರ್ಶನದಲ್ಲಿ ಇವತ್ತು ನಾವು ಗದಗ ಜಿಲ್ಲೆಗೆ ಬಂದು ಇವತ್ತು ಬೇರು ಮಟ್ಟ ಸಮೇತವಾಗಿ ಇವತ್ತು ಒಂದು ಸಂಘಟನೆ ಮುಖಾಂತರ ಗ್ರಾಮ ಪಂಚಾಯತಿ ಆಗಿರ್ಬೋದು, ತಾಲೂಕಾ ಪಂಚಾಯತಿ ಆಗಿರ್ಬೋದು, ಜಿಲ್ಲಾ ಪಂಚಾಯತಿ ಆಗಿರ್ಬೋದು, ಪುರಸಭೆಗಳು ಆಗಿರ್ಬೋದು, ಪಟ್ಟಣ ಪಂಚಾಯತಿ ಆಗಿರ್ಬೋದು, ಮಹಾನಗರ ಪಾಲಿಕೆಗಳು ಆಗಿರ್ಬೋದು, ಎಲ್ಲ ರೀತಿಯಿಂದ ಎಲ್ಲ ವಿಂಗದಿಂದ ಪದಾಧಿಕಾರಿಗಳನ್ನು ನೇಮಿಸಿ ಇವತ್ತು ನಮ್ಮ ಜೆಡಿಎಸ್ ಪಕ್ಷದ ಒಂದು ಬುನಾದಿಯನ್ನು ಇವತ್ತು ಹಾಕುವಂಥ ಜವಾಬ್ದಾರಿ ನಮಗೆ ನೀಡಿದ್ದಾರೆ. ಅದಕ್ಕೆ ಮಾಧ್ಯಮ ಮಿತ್ರರು ತಾವು ಕೂಡ ಸಹಕಾರ ಮಾಡಿರಿ ಅಂತೇಳಿ ಈ ವೇದಿಕೆ ಮುಖಾಂತರ ತಮ್ಮಲ್ಲಿ ವಿನಂತಿಸಿಕೊಂಡು, ಹಾಗೂ ಇವತ್ತು ಜಿಲ್ಲಾಧ್ಯಕ್ಷರಾಗಿರ್ಬೋದು, ಇವತ್ತು ನಮ್ಮ 4 ಮತಕ್ಷೇತ್ರದ ಇವತ್ತು ಅಭ್ಯರ್ಥಿಗಳು ಏನು ಇವತ್ತು ರಾತ್ರಿ ಹಗಲೆನ್ನದೆ ಇವತ್ತು ಶ್ರಮಿಸ್ತಾ ಇದ್ದಾರೆ. ಮತ್ತು ಅವರು ಕೂಡ ಇವತ್ತು ಜೆಡಿಎಸ್ ಪಕ್ಷ, ಇವತ್ತು ಪಕ್ಷ ಅಂದರೆ ಮೊದಲು ಇರತಕ್ಕಂತಹ ಜೆಡಿಎಸ್ ಪಕ್ಷ ರಾಮಕೃಷ್ಣ ಹೆಗಡೆಯವರ ಕಾಲದಿಂದ, ಜೆ.ಎಚ್. ಪಟೇಲ್ ಕಾಲದಿಂದ, ಮಾನ್ಯ ದೇವೇಗೌಡರು ಸಾಹೇಬರದಿಂದ, ಇವತ್ತು ಕುಮಾರಣ್ಣವ್ರದಿಂದ ಏನು ಇವತ್ತು ರೈತರ ಜೀವಾಳಗಳಾಗಿ ಇವತ್ತು ಜೆಡಿಎಸ್ ಪಕ್ಷ ಕಾರ್ಯನಿರ್ವಹಿಸ್ತಾ ಇದೆ. ಇವತ್ತು ಅದನ್ನು ಯಶಸ್ವಿಯಾಗಿ ಗದಗದಲ್ಲಿ ಬರತಕ್ಕಂಥ ಚುನಾವಣೆಯಲ್ಲಿ ಇವತ್ತು 2ರಿಂದ 3 ಕ್ಷೇತ್ರಗಳಾದರೂ ಇವತ್ತು ಜೆಡಿಎಸ್ ಪಕ್ಷ ಗೆಲ್ಲುವಂಗೆ ನಾವು ಶ್ರಮಿಸ್ತೇವೆ ಅಂತೇಳಿ ಮಾಧ್ಯಮದ ಮುಖಾಂತರ ಇವತ್ತು ರಾಜ್ಯದ ಜನತೆಗೆ ಸಂದೇಶನ ಕೂಡ ನಾವು ಕೊಡ್ತಾ ಇದ್ದೇವೆ. ಧನ್ಯವಾದಗಳು.
ಪರೀಕ್ಷೆ ನನ್ನಿದು ಏನದ ಅಂದ್ರೆ ಗದಗ ಗದಗ ಅಂದ್ರೆ ಸೀದಾ ಓದಿದ್ರು ಗದಗ, ಉಲ್ಟಾ ಓದಿದ್ರು ಗದಗ. ಅದಕ್ಕೆ ಏನು ಬೇಕಾದ ಮಾಡುವಂಥ ಜನ ಗದಗ್ನ್ಯಾಗ ಅದಾರತ್ ನನಗೆ ಅನ್ನಿಸ್ತದ. ಅದಕ್ಕೆ ಏನದ ನಾವು ಈ ಸದಸ್ಯತ್ವ ಅಭಿಯಾನದೊಳಗೆ ಯಶಸ್ವಿ ಕಾಣ್ತೇವು, ಯಾಕಂದ್ರೆ ಇದನ್ನು ಉಲ್ಟಾ ಇದ್ದಿದ್ದು ಸೀದಾ ಮಾಡಿ ತೋರಿಸ್ತೇವೆ ಅಂತ ಹೇಳಿ ನಮ್ಗೆ ಒಂದು ಹೆಮ್ಮೆ ಅದು.